ಜೈ!
ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟಕ್ಕೆ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಎಂ ಪಿ ಎಸ್ ಮಂಜಣ್ಣ ಅವರಿಗೆ, ರಾಜ್ಯಾಧ್ಯಕ್ಷರಾದ ಎಂ ಪಿ ಎಸ್ ಮಂಜಣ್ಣ ಅವರಿಗೆ.
ಜೈ! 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 ಜೈ!
Mulbagal to Vizag, Mulbagal to Vizag, Mulbagal to Vizag.
To Vizag, Mulbagal to Vizag, Mulbagal to Vizag.
ನಮಸ್ಕಾರ ಮುಳುಬಾಗಿಲು, ಮುಳುಬಾಗಿಲಿನ ಸಮಸ್ತ ನಾಗರಿಕರಿಗೆ ಮುಳುಬಾಗಿಲು ಟು Vizag ಹೊರಟಿರುವಂತಹ ಜನಸೇನಾನಿಗಳು ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಆ, ರಾಜಮಂಡ್ರಿಯಲ್ಲಿ ನಿಲ್ತಿದ್ದಾರೆ. ನಾಳೆ ನಡೆಯಲಿರುವಂತಹ ಮೂವತ್ತನೇ ತಾರೀಕು ಜನಸೇನಾನಿಯ ಅಪಾರ ಸಂಖ್ಯೆ ಅಭಿಮಾನಿಗಳು ಕೈಗೊಳ್ಳುತ್ತಿರುವಂತಹ ಒಂದು ಕಾರ್ಯಕ್ರಮಕ್ಕೆ ಆ, ಈ ಮುಳುಬಾಗಿಲು ತಾಲೂಕಿನಿಂದ ಹೊರಟಿದ್ದಾರೆ. ಪ್ರಮುಖವಾಗಿ ಎಂ ಪಿ ಎಸ್ ಮಂಜುನಾಥ್ ರವರ ತಂಡವು. ನಮಸ್ಕಾರ ಮುಳುಬಾಗಿಲು, ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಅಭಿಮಾನಿಗಳು ಮೂವತ್ತು ಆಗಸ್ಟ್ ನಡೆಯಲಿರುವಂತಹ ಬೃಹತ್ ಕಾರ್ಯಕ್ರಮಕ್ಕೆ ಈಗಾಗಲೇ ಕೋಲಾರ ಜಿಲ್ಲೆಯ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷರು ಎಂ ಪಿ ಎಸ್ ಮಂಜುನಾಥ್ ರವರ ತಂಡವು ಎರಡು ದಿನಗಳ ಪೂರ್ವಭಾವಿಯಾಗಿ ನಡೆಯಲಿರುವಂತಹ ವಿಶಾಖಪಟ್ಟಣ ಕಾರ್ಯಕ್ರಮಕ್ಕೆ ಹೊರಟಿದ್ದಾರೆ. ಇವತ್ತಿನ ದಿವಸ ಎರಡನೇ ದಿವಸ ಅವರು ಹೊರಟು ಈಗಾಗಲೇ ಇವತ್ತು ರಾಜಮಂಡ್ರಿಗೆ ತಲುಪಿದ್ದು, ಪ್ರಮುಖವಾಗಿ ಅವರ ಒಂದು ಅಭಿಮಾನಿಗಳು, ಅವರ ಕಾರ್ಯಕರ್ತರು ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅನ್ನ ಭೇಟಿಯಾಗಬೇಕು, ಅವರೊಂದಿಗೆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು, ಅವರೊಂದು ಸಾಮಾಜಿಕ ಸೇವೆಗಳಲ್ಲಿ ತಾವು ಕೂಡ ತೊಡಗಬೇಕು ಅನ್ನೋ ಒಂದು ಉದ್ದೇಶದಿಂದ ಹೊರಟಿದ್ದಾರೆ. ಪ್ರಮುಖವಾಗಿ ಈ ಒಂದು ಸಂಸ್ಥೆಯ, ಈ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಮಂಜುನಾಥ್ ರವರ ಬಳಗದೊಂದಿಗೆ ಇವತ್ತು ಏನ್ ಮಾಡ್ತಿದ್ದೀರ ಅಂತ ನೇರವಾಗಿ ಅವರೊಟ್ಟಿಗೆ ವಿಚಾರಿಸಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್, ತಾವು ಶ್ರೀನಿವಾಸಪುರದಿಂದ ಬಂದಿದ್ದೀರಾ?
ಶ್ರೀನಿವಾಸಪುರ ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ.
ಆ, ಏನು ನಿಮ್ಮ ಸಂಘಟನೆ ಹೆಸರೇನು, ನಿಮ್ಮ ಸಂಘಟನೆ ಧ್ಯೇಯ ದೇಶಗಳೇನು?
ಪ್ರಗತಿ ಜನ ಜ- ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟ.
ಆ ಒಕ್ಕೂಟ. ಈ ಒಂದು ಸಂಘಟನೆಯ ಉದ್ದೇಶ ಏನಕ್ಕೆ ಬಂತು? ಈ ಸಂಘಟನೆಯಲ್ಲಿ ನಿಮ್ಮ ಒಂದು ಕಾರ್ಯವೈಖರಿ ಹೇಗಿದೆ?
ಸರ್, ಸ್ವ- ತುಂಬಾ ಒಳ್ಳೆ ಪ್ರೋಗ್ರಾಮ್ ನಡೀತಾ ಇದೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ.
ಆ
ನಮ್ಮ ಎಂ ಪಿ ಎಸ್ ಮಂಜಣ್ಣ ಅವರ ಆ, ನೇತೃತ್ವದಲ್ಲಿ ನಮ್ಮ ಕಾರ್ಯಕ್ರಮ ತುಂಬಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ನಡೀತಾ ಇದೆ.
ಎಷ್ಟು ವರ್ಷಗಳಿಂದ ನೀವು ಪವರ್ ಸ್ಟಾರ್ ಅಭಿಮಾನಿಗಳಾಗಿದ್ದೀರಾ?
ಸರ್, ನಾವು ಒಂದು ಹನ್ನೆರಡು ವರ್ಷದಿಂದ ಅಭಿಮಾನಿಗಳಾಗಿದ್ದೀವಿ.
ಆ, ಎಲ್ಲಾ ರೀತಿಯ ಚಿತ್ರಗಳನ್ನ ನೋಡಿದ್ರ ಅವ್ರದ್ದು?
ಹೌದು ಸರ್, ನೋಡಿದ್ದೀವಿ.
ಅವರಲ್ಲಿ ಮುಖ್ಯವಾಗಿ ನಿಮ್ಗೆ ಇಷ್ಟವಾದಂತಹ ವಿಚಾರ ಯಾವ್ದಿದೆ?
ಜನರಿಗೆ ಸೇವೆ ಮಾಡೋದು, ಸೇವೆ ಮಾಡೋದು.
ಆ ಆ, ಜನರಿಗೆ ಸೇವೆ ಮಾಡ್ಬೇಕು ಅನ್ನೋದು ಆ ಒಂದು ಉದ್ದೇಶ ನಿಮ್ಗೆ ಇಷ್ಟ ಆಗ್ತಾ ಇದೆ.
ಹೌದು
ಆ ಒಂದು ಉದ್ದೇಶಕ್ಕೆ ನೀವು ಇವಾಗ ಸಂಘಟನೆಯಲ್ಲಿ ಬಂದಿದ್ದೀರಾ ಹೇಗೆ?
ಹೌದು ಹೌದು ಸರ್.
ನಾಳೆ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮ ಒಂದು ಪಾತ್ರ ಹೇಗಿರಲಿದೆ?
ಸರ್, ಅಲ್ಲಿ ಹೋಗಿ ನೋಡ್ಬೇಕು ನಮ್ಮ ಪಾತ್ರ ಹೇಗಿದೆ, ಏನು, ಯಾವ ತರ ಎಂಜಾಯ್ ಮಾಡ್ತೀವಿ, ಅವರ ಮಾತಿನಲ್ಲಿ ನಮ್ಮ ಕರ್ನಾಟಕ ಬಗ್ಗೆ ಯಾವ ತರ ಮಾತಾಡ್ತಾರೆ ಅಂತ ಕಾದು ನೋಡ್ತಾ ಇದೀವಿ ಸರ್ ನಾವು.
ಈಗ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಿಂದ ಎರಡು ದಿನಗಳ ಮುಂಚಿತವಾಗಿ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ?
ಹೌದು ಸರ್, ಅಲ್ಲೇ ಅದೇ ಹೇಳ್ದೆ ಅಲ್ಲ, ಅಲ್ಲಿ ನಮ್ಮ ಕರ್ನಾಟಕ ಬಗ್ಗೆ ಯಾವ ತರ ಮಾತಾಡ್ತಾ ಇದ್ದಾರೆ ಅದು ನಾವು ಕಿವಿದಲ್ಲಿ ಕೇಳೋಣ ಅಂತ ಬರ್ತಿ ಬಂದಿದೀವಿ ಸರ್ ನಾವು.
ಯಾಕಂದ್ರೆ ಅವರೊಬ್ಬರು ಅಪ್ಪಟ ಒಂದು ಸಮಾಜ ಸೇವಕರು, ರಾಜಕಾರಣಿ ಹೌದು, ಆಂಧ್ರ ಪ್ರದೇಶ ಮುಖ್ಯಮಂತ್ರಿಯಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಂತವ್ರಿಗೆ ನೀವು ರಾಜಕೀಯವಾಗಿ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದೀರಾ ಅಥವಾ ಸಾಮಾಜಿಕ ಸೇವೆ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಬಂದಿದ್ದೀರಾ?
ಸಾಮಾಜಿಕ ಸೇವೆ ತರ ಬಂದಿದೀವಿ ಸರ್ ನಾವು.
ಆ, ಯಾವ ರೀತಿ ಎಲ್ಲ ಸೇವೆ ಮಾಡ್ತಾ ಇದೆ ನಿಮ್ ಸಂಘಟನೆ ಈಗಾಗ್ಲೇ?
ಸರ್, ತುಂಬಾ ಸೇವೆ ಮಾಡಿದೀವಿ. ಬುಕ್ಸ್ ಕೊಡೋದಾಗ್ಲಿ, ಸಿ ಪಿ ಯುಸ್ ಕೊಡೋದಾಗ್ಲಿ, ಮೈಕ್ ಸೆಟ್ ಕೊಡೋದಾಗ್ಲಿ, ವಾಲಿಬಾಲ್ ಕ್ರೀಡಾಂಗಕ್ಕೆ ಏನ್ ಬೇಕಾ ಬೇಕಾಗಿರೋ ಎಲ್ಲ ನೀಡಿದೀವಿ ಸರ್ ಅವೆಲ್ಲ.
ಹಾ, thank you, ಧನ್ಯವಾದಗಳು ಅವರೇ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ.
ಸರ್ ತಾವು ಎಲ್ಲಿಂದ ಬಂದಿದ್ದೀರಾ?
ನಾವು ಮುಳಬಾಗಿಲು ತಾಲೂಕಿಂದ ಬಂದಿದ್ದೀವಿ.
ಸರ್ ತಮ್ಮ ಒಂದು ಒಂದು ಸಂಘಟನೆಯ ಉದ್ದೇಶಗಳು?
ಸಂಘಟನೆ ಎಲ್ಲ ನಮ್ಮ ಜಿಲ್ಲಾ ಸ್ಟೇಟ್ ಅಧ್ಯಕ್ಷರು ಚೆನ್ನಾಗಿ ಕೆಲಸಗಳು ಮಾಡ್ತಾವ್ರೆ, ಎಲ್ಲ ಜನಸೇವೆ ಮಾಡ್ತಾ ಇದ್ದಾರೆ.
ಹಾ
ಅದರಲ್ಲಿ ಪವನ್ ಕಲ್ಯಾಣ್ ಅಂದ್ರೆ ಅಭಿಮಾನ.
ಹಾ
ಅದರಿಂದ ನಾವು ಪಕ್ಷಕ್ಕೆ ಪಕ್ಷದ ಬಿ- ಪಕ್ಷ ಎಲ್ಲ ಬಿಟ್ಟು ನಾವು ಜನಸೇವೆ ಮಾಡಕ್ಕೆ ಪಾರ್ಟಿ ಇದು ಬಂದಿದ್ದೀವಿ ಸಂಘಟನೆಗೆ.
ನಿಮ್ಮ ಪ್ರೀತಿಯ ಒಂದು ನಾಯಕನನ್ನ ಇದುವರೆಗೂ ಮೊದಲು ಭೇಟಿಯಾಗಿದ್ದೀರಾ ನೀವು?
ಇಲ್ಲ ಸರ್, ಇಲ್ಲ ಸರ್.
ನಾಳೆ ಭೇಟಿ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಬಂದಿರಾ? ಹೆಂಗ ಅನಿಸ್ತಾ ಇದೆ ನಿಮ್ಮ ಅನಿಸಿಕೆ?
ಕುತೂಹಲದಿಂದ ಕುತೂಹಲದಿಂದಿದೆ, ನೋಡೋಣ ಏನೇನಾಗತ್ತೋ ನೋಡೋಣ ಅಂತ ಎಲ್ಲ ಇದ್ರಲ್ಲಿ ಇದೆ, ನೋಡೋಣ ಏನೇನಾಗತ್ತೋ.
ಅವಕಾಶ ಸಿಕ್ಕಿದ್ರೆ ಅವ್ರು ಭೇಟಿ ಆದ್ರೆ ಅದಕ್ಕೆ ಯಾವ ರೀತಿ ಇರಲಿದೆ?
ಖಂಡಿತವಾಗ ಖಂಡಿತವಾಗಲೂ ಸಂತೋಷನೇ.
ಸಂತೋಷ ಪಡ್ತೀರಾ?
ಹೌದೌದೌದು, ಹೌದು ಹೌದು.
ಖಂಡಿತವಾಗ್ಲೂನಾ? ಅವ್ರ ಸೇವೆಯಲ್ಲಿ ಭಾಗಿಯಾಗ್ತೀರಾ? ಹಾ, thank you sir. ತಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಆ, ನಮ್ಮ ಹೆಸರು ಸುಬ್ರಹ್ಮಣ್ಯ ಅಂತ ಹೇಳ್ಬಿಟ್ಟು ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟದ ಜಿಲ್ಲಾಧ್ಯಕ್ಷರಾಗಿದ್ದೀವಿ ನಾವು.
ಸರ್ ಈಗ ಎರಡು ದಿವಸ ಆಗಿದೆ, ನಿಮ್ಮ ಊಟ ತಿಂಡಿ ಜರ್ನಿ ಎಲ್ಲ ಯಾವ ರೀತಿ ಸಾಗ್ತಾ ಇದೆ?
ಹೌದು.
ನಾಳೆ ಇರೋ ಕಾರ್ಯಕ್ರಮಕ್ಕೆ ಎರಡು ದಿನ ಮೊದಲು ಏನಕ್ಕೆ ಬಿಟ್ರಿ?
ಆ ಬಹುಶಃ ನಿಮ್ಗೆಲ್ಲ ಗೊತ್ತಿರೋ ಮಟ್ಟಿಗೆ ಇದು ಎರಡು ದಿನ ಅಂತ ನೀವು ಅನ್ಕೊಂಡಿದ್ದೀರಾ. ಇದು ನಾವು ನಮ್ಮ ಜಿಲ್ಲಾ ಸಾರಿ ರಾಷ್ಟ್ರ ರಾಜ್ಯಾಧ್ಯಕ್ಷರಾದಂತಹ ಎಂ ಪಿ ಎಸ್ ಮಂಜಣ್ಣ ಅವರ ಮುಂದಾಳತ್ವದಲ್ಲಿ ಒಂದು ವಾರದಿಂದ ನಾವು ಪ್ಲಾನ್ ಮಾಡ್ಕೊಂಡಿದ್ವಿ. ಇದನ್ನ ಬಹಳ ಅಚ್ಚುಕಟ್ಟಾಗಿ ಅವರ ಒಂದು ಮುಂದಾಳತ್ವದಲ್ಲಿ ಎಲ್ಲಾ ಅಭಿಮಾನಿಗಳ ಒಂದು ಸಹಕಾರದೊಂದಿಗೆ ಬಹಳ ಸೊಗಸಾಗಿ ನೀಟಾಗಿ ನಡೀತಾ ಇದೆ. ಏನು ತೊಂದರೆ ಇಲ್ಲ. ಇನ್ನ ಕೆಲವೇ ಗಂಟೆಗಳಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂತಹ ಪವನ್ ಕಲ್ಯಾಣ್ ಅವರನ್ನ ಮೀಟ್ ಮಾಡುವಂತಹ ಒಂದು ಸಮಯ ಬಂದಿದೆ. ಬಹಳ ಕುತೂಹಲದಿಂದ ನಾವು ಕಾಯ್ತಾ ಇದ್ದೀವಿ.
ಆಂಧ್ರ ಪ್ರದೇಶದಲ್ಲಿ ಒಂದು ತಮ್ಮದೇ ಆದಂತ ಒಂದು ಎನ್ ಡಿ ಎ ಸರ್ಕಾರದಲ್ಲಿ ಭಾಗಿಯಾಗಿರುವಂತಹ ಪವನ್ ಕಲ್ಯಾಣ್ ಅವರ ರಾಜಕೀಯ ಜೀವನದಲ್ಲಿ ಕರ್ನಾಟಕದಲ್ಲೂ ಕೂಡ ಕರ್ನಾಟಕ ಜನಪರ ಪ್ರಗತಿಪರ ಒಕ್ಕೂಟ ರಾಜಕೀಯವಾಗಿ ಇಳಿಯಲಿದೆಯಾ ಹೇಗೆ?
ಅದು ಕಾದು ನೋಡ್ಬೇಕಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಎಂ ಪಿ ಎಸ್ ಮಂಜಣ್ಣ ಅವರು ಯಾವ ನಿರ್ಧಾರ ತಗೋತಾರೆ, ಅವ್ರ ನಿರ್ಧಾರಕ್ಕೆ ನಮ್ಮ ಎಲ್ಲಾ ತಾಲೂಕು ಅಧ್ಯಕ್ಷರುಗಳು, ಜಿಲ್ಲಾಧ್ಯಕ್ಷರುಗಳು ಆ, ಕಟ್ಟುಬದ್ಧರಾಗಿ ನಾವು ಕೆಲಸ ನಿರ್ವಹಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇಡೀ ಕರ್ನಾಟಕ ರಾಜ್ಯದಿಂದ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಅಪಾರ ಸಂಖ್ಯೆ ಅಭಿಮಾನಿಗಳು ವಿಶೇಷವಾಗಿ ಮೂವತ್ತರಂದು ನಡೆಯಲಿರುವ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಕೋಲಾರ ಜಿಲ್ಲೆ ಜಿಲ್ಲೆಯಲ್ಲಿರುವಂತಹ ಆರೂ ತಾಲೂಕುಗಳಿಂದಲೂ ಕೂಡ ತಾವು ಆಗಮಿಸಿದ್ರ. ಎಷ್ಟು ಜನ ಆಗಮಿಸ್ತಾ ಇದ್ರೆ ಎಂ ಪಿ ಎಸ್ ಮಂಜುನಾಥ್ ನಿಮ್ಮ ಸಂಘಟನೆಯ ಪರವಾಗಿ, ಆ ನಿಮ್ಮ ಒಂದು ಕಾರ್ಯವೈಖರಿಗಳು, ಉದ್ದೇಶಗಳು ಏನು?
ಆ, ನಿಜವಾಗಿ ಹೇಳ್ಬೇಕಂತ ಹೇಳಿದ್ರೆ ಸುಮಾರು ಕೋಲಾರ ಜಿಲ್ಲೆಯಿಂದ ಸುಮಾರು ಜನ ಹೊರಟಿದ್ರು. ಆ, ಅಲ್ಲಿ ನಮ್ಗೆ ಡೈರೆಕ್ಟ್ ಪಾಸಸ್ ಬಂದ್ಬಿಟ್ಟು ಜನಸೇನಾ ಪಾರ್ಟಿ ಕಡೆಯಿಂದನೇ ನಮ್ಮ ಮಂಜಣ್ಣ ರಾಜ್ಯಾಧ್ಯಕ್ಷರಿಗೆ ಕರೆ ಮಾಡ್ಬಿಟ್ಟು ಈ ಸತ್ತಿಗೆ ಈ ಮಟ್ಟಿಗೆ ಒಂದು ಇಪ್ಪತ್ತೈದು ಪಾಸ್ ಮಾತ್ರ ನಾವು ಕೊಡ್ತಾ ಇದ್ದೀವಿ ನಿಮ್ಮ ಒಂದು ಸಂಘಟನೆಗೆ, ದಯವಿಟ್ಟು ಆ ಅಷ್ಟರ ಮಟ್ಟಿಗೆ ಮಾತ್ರ ನೀವು ಬನ್ನಿ ಅಂತ ಹೇಳ್ಬಿಟ್ಟು ನಮ್ಗೆ ನಮ್ಮ ಬಾಸ್ ಅವರಿಗೆ ಆಜ್ಞೆ ಮಾಡಿದ್ರು. ಆ ಲೆಕ್ಕಾಚಾರದಲ್ಲಿ ನಾವು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಕರೆಕ್ಟ್ ಆಗಿ ನಾವು ಈ ಕಾರ್ಯಕ್ರಮಕ್ಕೆ ಹೋಗ್ತಾ ಇದೀವಿ ನಾವು.
ಒಟ್ಟಾರೆಯಾಗಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಂದ್ರೆ ಒಂದು ಮಾತಲ್ಲಿ ಏನಾರ ಕೇಳಕ್ಕೆ ಇಷ್ಟಪಡ್ತೀನಿ?
ಮ್ಯಾನ್ ಆಫ್ the masses, ಪಿತಾಮಹ, ಗ್ರಾಮೀಣ ಅಭಿವೃದ್ಧಿಯ ಪಿತಾಮಹ. ಇದು ಒಂದೇ ರೀಸನ್ ನಮಗಾಗ್ಲಿ ಎಲ್ಲ ಯುವಕರಿಗಾಗ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಮಂಜಣ್ಣ ಅವ್ರಿಗಾಗ್ಲಿ ಇಷ್ಟ ಆಗಿದ್ದು ಏನಪ್ಪಾ ಅಂತ ಹೇಳಿದ್ರೆ ಗ್ರಾಮೀಣ ಅಭಿವೃದ್ಧಿಯ ಪಿತಾಮಹ ಅಂತಾನೆ ಹೇಳ್ಬೋದು. ಇವಾಗ ಮಹಾತ್ಮ ಗಾಂಧೀಜಿಯವರ ಒಂದು ಇದರಲ್ಲಿ ಕಾಂಗ್ರೆಸ್ ಪಕ್ಷವು ಎನ್ ಆರ್ ಜಿ ಕೆಲಸಗಳನ್ನು ತಗೊಂಡ್ಬಂತು. ಎನ್ ಆರ್ ಜಿ ಏನಾಯ್ತು? ಗ್ರಾಮೀಣಾಭಿವೃದ್ಧಿಗೋಸ್ಕರ ಬಂದಿರುವಂತಹ ಯೋಜನೆಗಳು. ಅದೇ ಯೋಜನೆಗಳನ್ನ ಕರೆಕ್ಟಾಗಿ ಸಮರ್ಪಕವಾಗಿ ಕರೆಕ್ಟಾಗಿ ರೂಪಿಸ್ಕೊಂಡು ಇವಾಗ ಆಂಧ್ರ ಪ್ರದೇಶ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸ್ಥಾನದಲ್ಲಿತ್ತು ದೇಶದಲ್ಲಿ. ಅಂತ ಒಂದು ರಾಜ್ಯವನ್ನ ಎರಡನೇ ಸ್ಥಾನಕ್ಕೆ ಕರ್ಕೊಂಡ್ಬಂದು ಕೂರಿಸಿದ್ದಾರೆ ನಮ್ಮ ಯಾರು ಪವನ್ ಕಲ್ಯಾಣ್ ಅವರು. ಆ ಒಂದು ನಿಟ್ಟಿನಲ್ಲಿ ಇವಾಗ ನಮ್ಮ ಸಂಘಟನೆ ಕಡೆಯಿಂದ ನೀವು ನೋಡ್ತಾ ಇರ್ಬೋದು, ನಮ್ಮ ಸಂಘಟನೆ ನಮ್ಮ ಉದ್ದೇಶಗಳೆಲ್ಲ ಬಂದ್ಬಿಟ್ಟು ರೂರಲ್ ಡೆವಲಪ್ಮೆಂಟ್ಸ್, ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳಾಗಿರ್ಬೋದು, ಗ್ರಾಮೀಣ ಭಾಗದ ಯುವಕರಿಗೆ ಒಂದು ಕ್ರೀಡಾಪಟುಗಳು ನೆರವೇರಿಸಿಕೊಡುವಂತದ್ದಾಗಿರ್ಬೋದು. ನಮ್ಮ ಮುಖ್ಯವಾದ ಧ್ಯೇಯೋದ್ದೇಶ ಬಂದ್ಬಿಟ್ಟು ಗ್ರಾಮೀಣ ಭಾಗದ ಕ್ರೀಡಾಪಟುಗಳು ಅವರ ಕಷ್ಟ ಸುಖಗಳು ಶಾಲೆಗಳನ್ನ ಬಂದ್ಬಿಟ್ಟು ಮುನ್ನೆಲೆಗೆ ತಗೊಂಡ್ಬರ್ಬೇಕು, ಗ್ರಾಮೀಣ ಭಾಗವನ್ನು ಅಭಿವೃದ್ಧಿ ಪಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಬಂದಿದ್ದೀರಿ. ಅದಕ್ಕೋಸ್ಕರ ನಾನು ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತೇನೆ, rural development father of our nation ಯಾರು ಅಂತ ಹೇಳಿದ್ರೆ ಪವನ್ ಕಲ್ಯಾಣ್ ಅಂತ ಹೇಳ್ಬೋದು.
Thank you sir, ತಮ್ಮ ನಿಮ್ಮೊಟ್ಟಿಗೆ ಈ ಒಂದು ಸಂದರ್ಶನಕ್ಕಾಗಿ ಧನ್ಯವಾದಗಳು ಸರ್. ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಸುಬ್ರಹ್ಮಣ್ಯ ಅಂತ, ಮುಳಬಾಗಿಲು ತಾಲೂಕು ಅಧ್ಯಕ್ಷರು.
ಹಾ ಸರ್, ನೀವು ನೀವು ಎಷ್ಟು ವರ್ಷಗಳಿಂದ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಅಭಿಮಾನಿಗಳಾಗಿದ್ದೀರಾ?
ನಾವು ಒಂದು ನಲವತ್ತು ವರ್ಷದಿಂದ ನಾವು ಚಿರಂಜೀವಿ ಫ್ಯಾನ್ಸ್ ಆಗಿ, ಆಮೇಲೆ ಪವನ್ ಕಲ್ಯಾಣ್ ನಮ್ಮ ಎಂ ಪಿ ಎಸ್ ಮಂಜಣ್ಣ ಅವರು ನಮ್ಗೆ ಮಾರ್ಗದರ್ಶನ ತೋರಿಸಿದ್ದಾರೆ. ಅವ್ರ ಹಿಂದೆ ನಾವು ನಡ್ಕೊಂಡು ಹೋಗ್ತೀರಿ, ಏನ್ ಬೇಕಾದ್ರೂನು.
ಪವನ್ ಕಲ್ಯಾಣ್ ಅಂತಂದ್ರೆ ಅವ್ರ ಫಿಲಂ ಇಷ್ಟನಾ ಅಥವಾ ಅವ್ರ ರಾಜಕೀಯ ಜೀವನ ಇಷ್ಟನಾ?
ರಾಜಕೀಯ ಜೀವನ ಇಷ್ಟ.
ಯಾವ ರೀತಿ?
ಎಲ್ಲ ಕಡೆನೂ ಏ- ಏನೇನ್ ಬ- ಮಾಡ್ಬೇಕಂದ್ರೆ ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ.
ಇವತ್ತು ಆಂಧ್ರ ಪ್ರದೇಶದಲ್ಲಿ ಪ್ರತಿಯೊಬ್ಬ ಯುವಕರು ಅಷ್ಟೇ ಪವರ್ ಸ್ಟಾರ್ ಅಂತಂದ್ರೆ ಪ್ರತಿಯೊಬ್ಬರು ಎದೆ ಮೇಲೆ ಕೈ ಇಟ್ಕೊಂಡು ಹೇಳ್ತಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಸೃಷ್ಟಿ ಮಾಡ್ಬೇಕು ಅನ್ನೋ ವಿಚಾರನ.
ಸರ್, ಅದೊಂದು ಬ್ರ್ಯಾಂಡ್.
ಪವರ್
ಪವರ್ ಸ್ಟಾರ್ ಅಂದ್ರೆ ಬ್ರ್ಯಾಂಡ್ ಅದು. ಅದು ಬ್ರ್ಯಾಂಡ್. ಪವರ್ ಸ್ಟಾರ್ ಅಂದ್ರೆ ಬ್ರ್ಯಾಂಡ್ ಅದು.
ಹಾಂ, ಪ್ರಭುದೇವ್ ಅಂತ ಸರ್, ಮುಳಬಾಗಿಲು.
ಎಲ್ಲಿಂದ ಬಂದಿರಾ ಸರ್ ತಾವು?
ಮುಳಬಾಗಿಲು.
ಮುಳಬಾಗಿಲಿಂದ. ಆ ಸರ್, ನೀವು ಎಷ್ಟು ವರ್ಷಗಳಿಂದ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಅಭಿಮಾನಿಗಳಾಗಿದ್ದೀರಾ?
ಇಪ್ಪತ್ತೆರಡು ವರ್ಷದಿಂದ
ಇಪ್ಪತ್ತೆರಡು ವರ್ಷಗಳಿಂದ ತಾವು ಅಭಿಮಾನಿಗಳಾಗಿದ್ದೀರಾ.
ಹೌದು ಸರ್.
ಆ, ವಿಶೇಷವಾಗಿ ನಿಮ್ಮಲ್ಲಿ ಒಂದು ಒಂದು ವಿಚಾರಿಸ್ಬೇಕಂತಂದ್ರೆ ತುಂಬಾ ಆಸಕ್ತಿಯಿಂದ ಹೊರಟಿದ್ದೀರಾ ಅಂತ ಗೊತ್ತಾಯ್ತು. ತಮ್ಮ ಬಗ್ಗೆ ತುಂಬಾ ಜನ ಹೇಳ್ತಿದ್ದಾರೆ, power star power star power star ಅಂತ ನಿತ್ಯ ನೀವು ಧ್ಯಾನ ಮಾಡ್ತೀರಾ.
ಹೌದು ಸರ್. ಹೌದು sir. ಹೌದು ಸರ್.
ಏನಕ್ಕಂತ ಒಂದು ವಿಚಾರ ನಿಮ್ಮಲ್ಲಿ ಮೂಡಿಕೆ ಬಂದಿದೆ?
ಅವ್ರು ಕೊಡೋ ಒಂದು ಮೋಟಿವೇಶನು, ಇನ್ಸ್ಪಿರೇಷನು ಮುಂದೆ ಭವಿಷ್ಯಕ್ಕೆ ಒಂದು ಒಳ್ಳೆ
ಅವ್ರ ವಿಚಾರಧಾರೆಗಳನ್ನ ಕರ್ನಾಟಕ ಜನತೆಗೆ ತಿಳಿಸ್ಬೇಕು ಅಂದ್ರೆ ನೀವೇನೇ ಹೇಳಕ್ ಇಷ್ಟಪಡ್ತೀರಾ?
ಸೇವಾ ಗುಣ ಒಳ್ಳೆಯದು.
ಎರಡು ದಿವಸಗಳ ಹಿಂದೆ ಬಂದಿರಲ್ಲ, ಊಟೋಪಚಾರಗಳು ನಿಮ್ಮ ಒಂದು ವೇಜೆನ್ಸ್ ಎಲ್ಲ ಯಾವ ರೀತಿ ಯಾವ ರೀತಿ ನಡೀತಾ ಇದೆ, ಹೇಗೆ, ಯಾವ ರೀತಿ, ಯಾರಿಂದ ನಡೀತಾ ಇದೆ?
ಎಲ್ಲ ಎಲ್ಲ ಚೆನ್ನಾಗಿ ನಡೀತಿದೆ, ಚೆನ್ನಾಗಿ ಮಾಡ್ಕೊಡ್ತಿದ್ದಾರೆ ಎಂ ಎಸ್ ಮಂಜಣ್ಣ ಅವರು.
Thank you. ನಮಸ್ಕಾರ ಸರ್.
ನಮಸ್ಕಾರ.
ಸರ್ ತಮ್ಮ ಹೆಸರು?
ಧನಂಜಯ ಅಂತ.
ಎಲ್ಲಿಂದ ಬಂದಿರ ತಾವು?
ಮುಳಬಾಗ್ಲಿ.
ಮುಳಬಾಗಿಲಿಂದ. ನೀವು ತುಂಬಾ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಅಪ್ಪಟ ಅಭಿಮಾನಿ ಅಂತ ಕೇಳ್ಪಡ್ತೇನೆ, ನಿಜಾನೇನಾ?
ನಿಜ.
ಆ, ಎಷ್ಟು ವರ್ಷಗಳಿಂದ?
ನಾನು ಒಂದು ಇಪ್ಪತ್ತ ಎರಡು ವರ್ಷದಿಂದ.
ಹೌದಾ? ಏನ್ ಇಪ್ಪತ್ತೆರಡು ವರ್ಷಗಳಿಂದ ಅವರ ಅಭಿಮಾನಿ ಆಗಿರೋದಕ್ಕೆ ಕಾರಣ ಏನು?
ಕಾರಣ ಅಂತೂ ಅವಾಗ ಅವರು ರಾಜಕೀಯಕ್ಕೆ ಬಂದಿರ್ಲಿಲ್ಲ. ಬಟ್ ಅವರು ಮೂವಿಯಲ್ಲಿ ಬರೋ ಮೆಸೇಜ್ ನಮ್ಮ ಜನಕ್ಕೆ, ಯೂತ್ಗೆ ಯಾವ ತರ ಇರಬೇಕು, ಏನು ಈ ದೇಶಕ್ಕೋಸ್ಕರ ನಾವ್ ಯಾವ ತರ ಮಾಡ್ಬೇಕು ಅನ್ನೋದು, ಅದು ತುಂಬಾ ಇಷ್ಟ ನನಗೆ.
ಅವ್ರು ತೆಗ್ದಿರುವಂತ ನಟಿಸಿರುವಂತ ಚಿತ್ರಗಳಲ್ಲಿ ಯಾವ ಚಿತ್ರ ತುಂಬಾ ಇಷ್ಟ ನಿಮ್ಗೆ?
ನನಗೆ ಖುಷಿ ಮೂವಿ ತುಂಬಾ ಇಷ್ಟ.
ಯಾಕೆ ಅಷ್ಟೊಂದು ಇಷ್ಟ ಆಯ್ತು ಅದು?
ಅದ್ರಲ್ಲಿ ಫಸ್ಟ್ ಟೈಮ್ ಮೇ ಮೇರಾ ಜಹಾನ ಅಂತ ಹೇಳ್ಬಿಟ್ಟು ಸಾಂಗ್ ಬಂದಿತ್ತಲ್ಲ, ಅದ್ರಲ್ಲಿ ದೇಶಕ್ಕಾಗಿ ಬಂತು. ಅದು ಫಸ್ಟ್ ಬಂದು ಯಾರಿಗೂ ಗೊತ್ತಿಲ್ಲೇನೋ, ಫಸ್ಟ್ ಬಂದಿರೋ Hindu Hindi song in India ಹಿಸ್ಟ್ರಿಯಲ್ಲಿ ಅದೇ ಮೊದಲನೇ ಸಾಂಗ್. ಅದ್ರಲ್ಲಿ ಈ ದೇಶಕ್ಕೋಸ್ಕರ ನಮ್ಮ ಯುವ ಜನ, ಯೂತ್ ಯಾವ ತರ ಇರ್ಬೇಕು ಅನ್ನೋದು ತೋರ್ಸಿರೋ ಸಾಂಗ್ ಅದು. ಅದಕ್ಕೆ ತುಂಬಾ ಇಷ್ಟ ನನಗೆ.
ಜೀವನದಲ್ಲಿ ಒಮ್ಮೆ ಸೋತವರು ಮತ್ತೆ ಗೆದ್ದೇ ಗೆಲ್ತಾರೆ ಅನ್ನೋದಕ್ಕೆ ನಿದರ್ಶನ ನಿಮ್ಮ ಒಂದು ಪವರ್ ಸ್ಟಾರ್ ಪವನ್ ಕಲ್ಯಾಣ್. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಚಿತ್ರದಲ್ಲೇ ಅಂತಲ್ಲ, ರಾಜಕೀಯದಲ್ಲೂ ತೋರ್ಸಿರೋ ಏಕೈಕ. ಯಾಕಂದ್ರೆ ನರೇಂದ್ರ ಮೋದಿ ಅವರೇ ಹೇಳಿದ್ದಾರೆ, ಏ ತುಫಾನ್ ಅಂತ, ಏ ಆಂಧಿ ಹೈ ಅಂತ ಹೇಳಿ ಊಟ ಹೇಳಿದ್ದಾರೆ. ಅದು ಈ ಯುವ ಜನಕ್ಕೆ ಒಂದು ಪೀಳಿಗೆ. ಯಾಕಂದ್ರೆ ನಾವು ಅನ್ಕೊಂಡಿದ್ದ ತಕ್ಷಣ ಆಗ್ಬೇಕಾಗಿರೋದು ಏನು ಇರಲ್ಲ, ಕಷ್ಟಪಟ್ಟು ಬಂದ್ರೇನೆ ಸಕ್ಸಸ್ ಅನ್ನೋದು ಆಗುತ್ತೆ ಅನ್ನೋದಕ್ಕೆ ಒಂದು ನಿದರ್ಶನ ಮಾರ್ಗನೇ ನಮ್ಮ ಪವರ್ ಸ್ಟಾರ್ ಪವನ್ ಕಲ್ಯಾಣ್.
ನಿಮ್ಮ ಒಂದು ಅಭಿಮಾನಿ ದೇವರು ಜೀವನದಲ್ಲಿ ನಿಮ್ ಪ್ರಕಾರ ಏನ್ ಸಾಧಿಸಿದ್ರೆ ತುಂಬಾ ಖುಷಿ ಪಡ್ತೀರಾ ನೀವು?
ಅವ್ರ ಸಾಧಿಸಿರೋ ಇರೋದು ಏನು ಇಲ್ಲ, ಆಲ್ರೆಡಿ ಎಲ್ಲೂ ಸಾಧಿಸಿದ್ದಾರೆ. ನಮ್ಗೆ ಡಿ ಸಿ ಎಂ ಗಿಂತ ಸಿ ಎಂ ಅನ್ನೋ ಪಟ್ಟ ಕೇಳ್ಬೇಕು ಅನ್ನೋದು ತುಂಬಾ ಇಷ್ಟ ಇದೆ.
ಒಟ್ಟಾರೆಯಾಗಿ ಕರ್ನಾಟಕ ಜನ ಅವರೊಟ್ಟಿಗೆ ಅಷ್ಟೊಂದು ಅಭಿಮಾನ ಬೆಳೆಸ್ಕೊಳ್ಳೋದಕ್ಕೆ ಏನ್ ಮುಖ್ಯ ಕಾರಣ?
ಅವ್ರ ವ್ಯಕ್ತಿತ್ವ, ಅವ್ರ ವ್ಯಕ್ತಿತ್ವ.
ಯಾವ ರೀತಿ?
ಸಿನಿಮಾ ನಟರ ನಟರಾಗಿ ನಟ ನಟನೆಯಾಗಿ ದೊಡ್ಡ ಪರದೆ ಮೇಲೆ ಎಲ್ರು ಕಾಣಿಸ್ಕೊಂತಾರೆ. ಬಿಫೋರ್ ಹಿಂದೆ ಆ ಸ್ಕ್ರೀನ್ ಅಲ್ಲಿ ಕಾಣಿಸ್ಕೊಳ್ಳೋದು ಮಾತ್ರ ನಮ್ ಕಲ್ಯಾಣ್ ಸರ್ ಒಬ್ರೆ. ಅವ್ರಿಗೋಸ್ಕರ ನಮ್ಮ ಜೀವನನೇ ಮುಡುಪಾಗಿಟ್ಟು ನಾವು ಓಡಾಡ್ತೀವಿ. ನಮ್ಮ ಎಂ ಪಿ ಎಸ್ ಮಂಜಣ್ಣ ಅವ್ರ ಜೊತೆ ಕೂಡ ಹಂಗೆ ಇರ್ತೀವಿ. ಅವ್ರು ಏನ್ ಮುಂದೆ ಕಾರ್ಯಕ್ರಮ ನಡೆಸ್ಕೊಂಡ್ರೇನೋ ಅವ್ರ ಜೊತೆ ಇದ್ದು ನಾವು ಅವ್ರಿಗೆ ಸಂಪೂರ್ಣ ಬೆಂಬಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಕ್ ಇಷ್ಟ.
ವೀಕ್ಷಕರೇ, ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಪ್ಪಟ್ಟ ಅಭಿಮಾನಿ. ಅವರ ಒಂದು ಮುಖವನ್ನು ಟ್ಯಾಟೋ ಮುಖಾಂತರ ಹಾಕೊಂಡಿದ್ದಾರೆ. ಅದನ್ನ ನೇರವಾಗಿ ತೋರಿಸಿ ನೋಡಿ ಒಂದ್ಸಲ. ಧನ್ಯವಾದಗಳು.
ಜೈ ಜನಸೇನಾ,
ಜೈ ಜನಸೇನಾ,
ಜೈ ಪವನ್ ಕಲ್ಯಾಣ್,
ಜೈ ಪವನ್ ಕಲ್ಯಾಣ್, ಜೈ ಜನಸೇನಾ,
ಜೈ ಜನಸೇನಾ, ಜೈ ಪವನ್ ಕಲ್ಯಾಣ್, ಬಾಬುಲಕ್ಕೆ ಬಾಬು, ಬಾಬು, ಬಾಬುಲಕ್ಕೆ ಬಾಬು.
ಜೈ ಪವನ್ ಕಲ್ಯಾಣ್, ಕಲ್ಯಾಣ್ ಬಾಬು, ಕಲ್ಯಾಣ್ ಬಾಬು, ಕಲ್ಯಾಣ್ ಬಾಬು. ಜೈ
ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟಕ್ಕೆ, ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟಕ್ಕೆ.
ಜೈ.